ಇಲ್ಲಿ ನೋಡ್ರಿ, ನಾವು ಚಂದ್ರಕಲಾಕ್ ಬಂದು ಇಳಿದ್ರಿ ನಾವು. ಇಲ್ಲೇ ಹೇಳಿದ್ರು ಬಾಬಾ ಅಂಗಡಿ ಇಲ್ಲೇ ಐತ್ ನೋಡ್ರಿ, ಅಲ್ಲಿ ಹೋಗಿ ಇಳೀರಿ ಅಂತ ಹೇಳಿ. ರೀ, ನೀವು ಬಾಬಾರ ಫೋನ್ ಹಚ್ಚ್ರಿ.
ಬರ್ತಾರ.
ಇಲ್ಲ ಏನ್ರಿ, ತೆಗ್ಗ ಐತಲ್ರಿ, ತೆಗ್ಗಿನ ಅಂಗಡಿ ಅಂದ್ರಿ ಇದ ಏನ್ರಿ? ಹಿಂಗ್ ಬಾ, ಹಿಂಗ್ ಬಾ, ಇಲ್ಲಿ ಹತ್ತಕ್ ಇದೈತಿ.
ಅಂಗಡಿ.
ಇದ ಅಂಗಡಿ ಇದ್ರ ಬದಲ್ರಿ, ತಳಗ ತೆಗ್ನಾಗ ಅಂದದ್ರಿ. ಇದ ಅಂಗಡಿ ರೀ.
ಹಸಿರು ಕಾಯ್ತತೆ.
सिंगल डोर इतना चलता है।
मोटे लोग ज़्यादा उनका।
एक नंबर, दो नंबर, तीन नंबर है।
ರೀ ಚಾಚಿ ಹೇಳ ಕಳ್ಸ್ಯಾರಿ, ಕಲರ್ ಎಲ್ಲಾರ ಮನೆ ಚಾಕ್ಲೇಟ್ ಅದಾವ, ಪರ್ಪಲ್ ಕಲರ್ ತೊಗೊಂಬರ್ರಿ ಅಂತೇಳಿ. ಅದ್ರ ನೋಡ್ಬೇಕು ನೋಡ್ರಿ.
है कि नहीं स्टैंड स्टैंड?
स्टैंड लेना तो मैं सेपरेट लेना हूँ, मिलता है इसके साथ है ना, स्टैंड भी देता हूँ।
स्टैंड होना तो अभी जाने नहीं हाँ, ऊपर ऊंचा होता वो।
झाड़ू मारने अच्छा होता है उसको। कलर कौन सा देते इसमें?
ಪರ್ಪಲ್ ಕಲರ್ ಇಚ್ಚ.
आ गए ठेका मग बेटा, वो आ गए।
ತೇರ ಉನೋ ಇನ್ನ ಆರೆ ಬೇಜಾನ ಬಂದ್ರಿ ಬಾಬಾ ಅಪ್ಪ.
हाथ पकड़ उसका पहले नीचे। हाँ।
ಅವ್ರದ ಕೈ ಹಿಡ್ಕೋಬೇಕಂತ್ರಿ ಯಾರ.
हाँ।
ಹಗರಮ್ಮ ಹಗರ್ರಿ.
ರೊಕ್ಕದ ಚೀಲ ಕೆಳಗೆ ಐತಲ್ವೇ? ರೊಕ್ಕದ ಕೆಳಗೆ ಐತ್ರೆ.
एलजी बोले फर्स्ट आ गई, एलजी दिखा हमको, छोटी है फ्रिज, ये जरा बगल में बड़ी है। और एक घंटा चलो तो इसमें टर्बो कूलिंग होता है। टर्बो कूलिंग बोले तुम्हें कैसा चीज़ कैसा होता है, उसके ऊपर वैसा कूलिंग पकड़ता है। और एक घंटा चलो तो एक घंटा ऑटोमेटिक बंद होता है। और नीचे ये आता है, इसे ड्रॉ पे पट्टी आती है, ये जरा हाइट लगती है फ्रिज, करंट बिल भी कम आता है इसे। अच्छा है, देखो इसमें ब्लू है, रेड है।
रेड का इसमें?
रेड ऐसा सेम आता है, रेड ऐसा आता है।
ये कौन सा?
ये एलजी है।
ಕಲರ್ ಇದು ಚಂದ ಐತೆ.
ಇವೆಲ್ಲ ಇಲ್ಲಿ ಇದ್ದಿದ್ದು ಸಿಂಗಲ್ ಡೋರಿನ ಮಾವು.
कौन सा? इसका 15,000, 14,500 होता बोले तो।
ಆಮೇಲೆ ಇಲ್ಲೊಂದು ಐತೆ ನೋಡ್ರಿ ಸಣ್ಣದು ಫ್ರಿಜ್, ಇದು ಇಟಾರ ಐತಿ. ಏಟೈತೆ ನೋಡ್ರಿ ಇದು.
ये जरा इन्वर्टर मॉडल है, जरा रेट ज़्यादा है फ्रिज का। कहीं बोले तो अभी नया 2025 का मॉडल है, यहाँ देखो, 2025 का मॉडल है।
कम लगा के देना बा। कम लगा के दे तो लेते नहीं।
ಈ ಅಂಗಡ್ಯಾಗ ನೋಡ್ರಿ ಕಾಯಿಲ್ ಸಿಗ್ತಾವು, ಕುಕ್ಕರ್ ಸಿಗ್ತಾವು, ಫ್ರಿಜ್ ಅಂತೂ ಇಲ್ಲಿ ಸಿಕ್ಕಾಪಟ್ಟೆ ಅದಾವ್ರಿಪ್ಪ. ಹೆಚ್ಚಾನ ಹೆಚ್ಚಿಗೆ ಇಲ್ಲಿ ಫ್ರಿಜ್ ಅದಾವು, ವಾಷಿಂಗ್ ಮಿಷಿನ್ ಅದಾವು.
पीछे फुल कवर आता है इसका। इसका जाली आता है पीछे।
ನಮ್ಮನ್ನ ಕೇಳಾಕತ್ತಾನ, ಕೇಳಾಕತ್ತಾನ, ನೋಡಾಕತ್ತಾನೆ.
वो कंपनी कौन सा?
बीपीएल, बहुत पुराना।
ಈಗ ಏನ್ರಿಪ್ಪ ಅಂದ್ರೆ ತಳಗ ಅಂಗಡ್ಯಾಗ ನೋಡಿದ್ದೀವಿ, ತಳಗಿನ ಯಾವ ಇಷ್ಟ ಆಗಲಿಲ್ಲ. ಸೊ ಈಗ ಮತ್ತೆ ಮ್ಯಾಗ ಬಂದ್ವಿ. ಇಲ್ಲಿ ನೋಡ್ರಿ ಫ್ರಿಜ್ ಅದಾವ, ಸ್ಯಾಮ್ಸಂಗ್ ಕಂಪನಿ ರೀ ಇದು. ಬರ್ರಿ ಒಳಗೆ ಹೋಗೋಣ. ಅವ್ರದ್ದು ಗುಡಾನ್ರಿ ಇದು. ಕೂಲರ್ ಐತಿ, ನಿಂಬು ಸೋಡಾ ಇದೆ, ಅಮೂಲ್ ಸೋಡಾ ನೋಡೋದು.
ಗೋದ್ರೇಜ್.
ಆಪ ಗೋದ್ರೇಜ್.
ಇದು ಹೆಂಗೈತಿ? ಇದು ಹೆವಿ ಐತೇನು?
ಇದು ನೋಡು.
ನೋಡೋದೇ ಗೊತ್ತಿಲ್ಲ, ತಪ್ಪೈತಿ.
ಇದು ಗೋದ್ರೇಜ್.
सेम है नहीं वो?
ಇಲ್ಲಿ ನೋಡ್ರಿ, ವಾಷಿಂಗ್ ಮಿಷಿನ್.
ಇದು ಸೇಮ್ ಐತಲ್ಲ, ಅಲ್ಲಿ ಹೆಂಗೈತಿ ಹಂಗೈತಿ ಇದು.
सेम नहीं है, क्या होता है? रेड देंगे क्या ब्लू देंगे देखो।
ಏನಾತ, ಕಂಪ್ನಿ ಕನ್ಫರ್ಮ್ ಮಾಡಿದ್ರಿ?
नहीं, ಸ್ಯಾಮ್ಸಂಗ್ ಐತಿ, ಸ್ಯಾಮ್ಸಂಗ್ ಐತಿ.
ಈಗ ನೋಡ್ರಿ, ಗೋದ್ರೇಜ್ ಹೋತ, LGನೂ ಹೋತ, ಸ್ಯಾಮ್ಸಂಗಿಗೆ ಬಂದ್ವಿ.
ಗೋದ್ರೇಜ್ ನೀವು ತಲೆ ಹಚ್ಕೊಂಡ್ ಬಣ್ಣ ನೋಡಿದ್ರೆ ಗೊತ್ತಾತ, ಎಲ್ಲ ಡೂಪ್ಲಿಕೇಟ್.
ಗೋದ್ರೇಜ್ ಕಂಪ್ನಿ ಅದ.
ಗೋದ್ರೇಜ್ ಚಾವಿ ಇತ್ತು ಮೊದಲ, ಈಗ ಫ್ರಿಜ್ ಬರ ಅಂತ.
ಇದ್ರೊಳಗೆ ನೋಡ, ಎಂಟು ತತ್ತಿ, ಎಂಟಲ್ಲ 12 ತತ್ತಿ. ಇದ್ರೊಳಗೆ 12 ತತ್ತಿ.
ಕೇಳಿ ನೀವು ಅಷ್ಟೇ ರೊಕ್ಕ, ಮತ್ತೆ ಕೇಳ್ತಿ.
ಎಷ್ಟು ರೊಕ್ಕ?
ಸ್ಯಾಮ್ಸಂಗ್ ಇರಲಿ.
12-13 ಸಾವಿರ ರೂಪಾಯಿ.
ಚಲೋ ಐತ್ರಿ ಕ್ವಾಲಿಟಿ.
ये सैमसंग अच्छा नहीं कंपनी होगी, कंपनी होगी।
ನೋಡ್ರಿ, ಫೈನಲಿ ಇಷ್ಟು ಫ್ರಿಜ್ ಒಳಗೆ ಯಾವ ಫ್ರಿಜ್ ತೊಗೊಂಡಿವಿ ಅನ್ನೋದು ಮನೆಗೆ ಹೋದ್ಮೇಲೆ ಗೊತ್ತಾಗ್ತೈತ್ರಿ. ಇಲ್ಲಿಗೆ ಕೊಡ್ತಾರ ಏನೋ ಮ್ಯಾಲೆ ಅದು ಪ್ಯಾಕ್ ಮಾಡಿ ಕೊಡ್ತಾರೋ ಗೊತ್ತಿಲ್ರಿ. ಒಟ್ಟು ತೊಗೊಂಡಿರಿಪ್ಪ ಫ್ರಿಜ್. ಹೋಗೋಣ್ರಿ ಮನೆಗೆ, ಅವ್ರ ಗಾಡಿ ಬರ್ತೈತಂತ್ರಿ, ಗಾಡಿ ಒಳಗೆ ಹಾಕಿ ಕಳಿಸ್ತಾರೆ. ತೊಗೊಂಡು ಹೋಗೋಣ್ರಿ ಇವಾಗ.
तुम्हारा कौन सी लगा दिखा दो। तुम्हें गिफ्ट लेके जाओगे, उसमें आता भाड़ा होना, तो मैं एड्रेस बोलो तुम्हारा कहाँ है, मैं पूरा चेक कर को बॉक्स पीस उतारता हूँ, पूरा डेंट गेंट क्या है सब पूरा A to Z check कर को स्टैंड के साथ बेस्ट गिफ्ट में लेके जाओ।
ನಮ್ಮ ವಾರಲ್ಲಿ ನೀವು ಫ್ರಿಜ್ ಕೊಡ್ರಿ ಬಿಡ್ರಿ, ಗಿಫ್ಟ್ ಕೊಡ್ರಿ ಅಂತಾರೆ.
ಮರ್ತು ಹೋಗಿದ್ದೇವೆ ನಾವು ಮೊದ್ಲು, ಅದನ್ನ ಕೊಡ್ರಪ್ಪ ಕೈಯಾಗ. ಏನ್ರಿ?
ನೀನು ಫ್ರಿಜ್ ಫ್ರಿಜ್ ಅನ್ನಾಗ ಭಾಳ ದಿನ ಆಗುತ್ತೆ. ಫೈನಲಿ ಫ್ರಿಜ್ ತಗೊಂಡ್ವಿ.
ಇದ ಹೌದಿಲ್ರಿ ಈಗ? ಆದ್ರೆ ಇದು ಕೊಡೋದಿಲ್ಲ, ಮ್ಯಾಗಿನ್ ಕೊಡ್ತಾರ ಅಲ್ಲಿ ಎಲ್ಲ ಪ್ಯಾಕ್ ಮಾಡಿ.
ಬಾಕ್ಸ್ ಪೀಸ್ ಕೊಡ್ತಾರ ಅವ್ರು. ಅದ್ರ ಬಾಜು ರೊಟ್ಟ ಅವೆಲ್ಲ ಬರ್ತಾವು. ಆಮೇಲೆ ತಗಿನ ಸ್ಟ್ಯಾಂಡ್.
ತಳ ಸ್ಟ್ಯಾಂಡ್ ಬರ್ತೈತ್ರಿ.
ಕಂಪ್ನಿ ಚಲೋ ಐತಿ.
ಗೋದ್ರೇಜಿಂದ.
ಗೋದ್ರೇಜ್. ನಮ್ಮ ಅನ್ನಾರ ಮನ್ಯಾಗ, ನಮ್ಮ ಆಸರ ಮನ್ಯಾಗ LG ಐತಿ.
LG.
ನನಗೆ LG ತಗೊಂಡ್ ಭಾಳ ಮನ್ಸೈತೆ, ಆದ್ರೆ LGಗಿಂತ ರೊಕ್ಕ ಅದಕ್ಕೆ ಹೆಚ್ಚಿಗೆ ಐತಿ ಇನ್ನು.
ಇದು ಚಲೋ ಐತೆ ಕಂಪ್ನಿ.
ಗೋದ್ರೇಜ್ 10 ವರ್ಷ ವಾರಂಟಿ ಐತಿ.
879 2202 458.
ಇಲ್ಲಿ ನೋಡ್ರಿಪ್ಪ, ಈಗ ಫ್ರಿಜ್ ತೊಗೊಂಡಿವ್ರಿ. ಈಗ ಅವ್ರ ಗಾಡಿ ಒಳಗೆ ಹಾಕಿ ಕಳಿಸ್ತಾರಂತ್ರಿ. ಈಗ ನಾವೇನು ಹೊಂಟಿಪ್ಪ ಅಂತ ಹೇಳಿದ್ರೆ, ಇಲ್ಲಿ ಹೋಟೆಲ್ ಐತ್ರಿ. ಅಮ್ಮಗೋ ಅಪ್ಪಗೋ ಬಾಬಾಗೋ ನಾವು ಎಲ್ಲರೂ ಕೂಡ ಸ್ವಲ್ಪ ಚಾ ಕುಡ್ದು ಹೋದ್ರಾತ ಅಂತ ಹೇಳಿ ಇಲ್ಲಿ ಹೋಟೆಲಿಗೆ ಬಂದೇವಿ ನೋಡ್ರಿ. ಚಾ ಕುಡ್ದು ಹೋಗೋಣ್ರಿ. ನೋಡ್ರಿ, ಎಲ್ಲರಿಗೂ ಇಡ್ಲಿ ಆರ್ಡರ್ ಮಾಡಿದ್ರಿ, ಇಡ್ಲಿ ತೊಗೊಂಬಂದ್ರಿ. ಈಗ ಇಡ್ಲಿ ತಿಂದು ಚಾ ಕುಡ್ದು ಹೋಗೋಣ್ರಿ.
ನಾವು ಹೊಕ್ಕಿವಿ ಮನೆಗೆ, ನೀವು ಹೋಗಿ ಪೇಡೆ ಹೂ ತೊಂಬವ. ಹಾಂ, ನಾವು ಅಮ್ಮ ಕರ್ಕೊಂಡು ಹೋಗ್ತೀವಿ ಮುಂದೆ. ಆಟೋ ಬರ್ಲಿ ಈಗ. ಆಟೋ ಬಂದ್ರಂದ್ರೆ ಅಮ್ಮ, ನಾನು, ನಮ್ಮ ಮನೆಯವರು ಹೋಗ್ತೀವ್ರಿ ಈಗ ಆಟೋದೊಳಗೆ. ಬಾಬಾದ ಗಾಡಿ ತೊಗೊಂಬಂದ್ರ ಅವ್ರು ದುರ್ಗದ ಬಲ್ಲಿ ಹೋಗ್ತಾರೆ ಈಗ. ಹೊಂಟೀವಿ ನೋಡ್ರಿ ನಾವು. ಬಾಬಾರ ಗಾಡಿ ಇಲ್ಲೇ ಐತೆ, ಹಚ್ಚಾರ ಇಲ್ಲಿ. ಇಲ್ಲಿಂದ ಅವ್ರು ಮತ್ತೆ ದುರ್ಗದ ಬಲ್ಲಿ ಹೋಗ್ತಾರೆ, ನಾವು ಮನೆಗೆ ಹೋಗ್ತೀವಿ ಈಗ. ಅಮ್ಮಗ ಕೆಳಗೆ ಬಿಟ್ಟು ಮತ್ತೆ ನಾವು ಹೋಗ್ತೀವಿ.
1 ಕೆಜಿ ಪೇಡೆ ಬೇಕೀಗ, 1 ಕೆಜಿ ಪೇಡೆ.
ಅದ ಹೇಳಿನ್ರಿ ನಾ ಅಪ್ಪಾಗ, ಅವ್ರು ದುರ್ಗದ ಬಲ್ಲಿ ಹೋಗ್ತೀನಿ ಅಂದ್ರಿ, ಅಲ್ಲೇ ತೊಗೊಂಬ ಅಪ್ಪ ಅಂತಂದು ಹೇಳಿ ಹ್ಞೂ ಅಂದಾರ ಅವ್ರು. ಅಲ್ಲ, ನಾಳೆ ಜಲ್ದಿ ಬಂದ್ಬಿಡ್ರಿ ನೀವು ಮನೆಗೆ ಬೆಳಗ್ಗೆ. ಹಾಂ ರೀ, ಅಪ್ಪಾಗ ಅದು ಕರ್ಕೊಂಡು. ನಜ್ಮಾ, ತೊಗೊಂಬಂದಿವ ಫ್ರಿಜ್.
ತೊಗೊಂಬಂದ್ರ?
ಅವ್ರ ಇನ್ನೂ ಮನೆಗೆ ಬಂದಿಲ್ಲ, ಹಿಂದೆ ಬರಾಕತ್ತೈತಿ. ನಾವು ಬಂದ್ವಿ. ಇದು ಗಿಫ್ಟ್ ಕೊಟ್ಟಾರ. ಏನ್ ಕೊಟ್ರ ಒಟ್ಟ ಸುತ್ತಿ ಕೊಟ್ಟಾರ ಹಾಳಿನ. ಬಾಬಾ ಅದು ಇದಕ್ಕೆ ಹೋದ್ರ ದುರ್ಗದ ಬೈಲ್ಗೆ. ನಾವು ಬಂದಿವ. ಫ್ರಿಜ್ ಬರ್ತದ ಮುಂದೆ. ಇದು ಬರ್ತದ ಬೆಂಡ್ ಬಾಜ.
10 ಕೆಜಿ ಪೇಡೆ.
ಹ್ಮ್.
ಅವರ ತಗೊಂಬರ್ತಾರಂತನ್ರಿ?
ಯಾರ? ಫ್ರಿಜ್ನಾರ? ಹ್ಮ್.
ಮಸಾಲಿ ಪಸಾಲಿ ಕೊತ್ತಂಬರಿ ಇಡಾಕ ಇಟ್ಕೊಂತ್ರಿಲ್ಲ.
ಏ, ನಿಮ್ದಾದ ಈಗ.
ಅಲ್ಲ, ಒಂದ್ ಜಗ್ಗೇಶನ್ ಕಾಮಿಡಿ ಐತ್ ನೋಡ.
ಏನಂತ?
ಗಣಪತಿ ಸ್ಟಿಕ್ಕರ್ ಐತಿಲ್ಲ.
ತೊಗೊಂಬಂದ್ರ ಬಡೆಮ್ಮಿ.
ಮಲ್ಲಿಗೆ.
ಇಲ್ಲ ಏನ್ರಿ ಬಾಬಾ? ಹಾ, ಫ್ರಿಜ್ ತಗೊಂಡ ಮ್ಯಾಲ ಹೋಗೋದ್ರನ.
ಫ್ರಿಜ್ ತಗೊಂಡೆ.
ಇವತ್ತು ರಾತ್ರಿ ಕುಂದಿರ್ತೀನಿ, ನಾ ಬೆಳಗ್ಗೆ ಹೇಳ್ತೇನೆ.
ನೀನು ಹುಚ್ಚಾಕತ್ತಿ ಗಿಫ್ಟ್?
ನೋಡೋಣ ತಡ್ರಿ, ಏನ್ ಕೊಟ್ಟಾರ.
ಏನು ಕೊಟ್ಟಿರ್ತಾರ? ಕಪ್ ಕಪ್ ಕೊಟ್ರೆ ಚಾ ಮಾಡು ಪಟ್ ಪಟ್. ನೋಡ್ರಿ, ಫ್ರಿಜ್ ತಗೊಂಡ್ವಿ. ಫ್ರಿಜ್ ಜೋಡಿ ಇದು ಏನೋ ಗಿಫ್ಟ್ ಕೊಟ್ಟಾರಿಪ್ಪ, ಗೊತ್ತಿಲ್ಲ ಏನಂತ ಹೇಳಿ. ಹಾಗಾದ್ರೆ ರೀ ಹೊರ ಚಂದ ಪ್ಯಾಕಿಂಗ್ ಮಾಡಿರ್ತಾರ ನೋಡ.
ಅಯ್ಯೋ, ಒಂದೊಂದು ಇದನ್ನ ಸುತ್ತಾರ ತಗೋರ, ಅವ್ರೇನ್ ಭಾಳ ಸುತ್ತಿಲ್ಲ.
ಏನು ಗ್ಲಾಸ್ ಏನೇನಾಯ್ತು ಅದು ಇದು
ಏನೋ ಗ್ಲಾಸ್ ಏನದ ಏನೋ?
ತಡ್ರಿ.
ಪಟ್ ಪಟ್ ಹುಚ್ಚ.
ಬಟ್ಲ.
ಇನ್ನೂ ಹುಚ್ಚಿಲ್ಲ?
ಬಟ್ಲ.
ಶಿರ್ಕೊಂಬ ಬಟ್ಲಾವು.
ಕಪ್ಪು ಬಟ್ಲ ಅದೇ.
ಚಂದ ತಳ ಗಿಫ್ಟ್.
ನಾಲ್ಕು ಬಟ್ಲ, ನಾಲ್ಕು ವಾಟಿಗೆ.
ಅದು ಗೊತ್ತೈತಿ.
ಮತ್ ನೀವು ನಾಲ್ಕು ಮಂದಿ ಏನಂತ ಗೊತ್ತೈತಿ ಅವ್ರಿಗೆ.
ಇನ್ನೊಂದ ಎಷ್ಟ ಕೊಡ್ಬೇಕ? ಯಾರ ಬಂದ್ರ ಎಷ್ಟ್ರ?
ಯಾ ನೀ ಮಾಡ್ಬೇಡಸ್ಕೋ ಅದನ್ನ.
ಏನಿಲ್ಲ, ನಾ ಕುಡಿಯೋದ ಮತ್ತೆ ತೊಳೆಯೋದ.
ಕಪ್ಪು.
ನಾಲ್ಕು ಚಾ ಕುಡಿಯೋ ಕಪ್ ರೀ, ಎರಡು ಹುಗ್ಗಿ ತಿನ್ನೋ ಬಟ್ಲ ರೀ.
ಏ, ಹೋಗಿದಲ್ಲ, ಸ್ವೀಟ್ ಒಂದು.
ನಾ ಮನೆಗೆ ಬಂದು ಒಂದು ತಾಸಿನ ಮ್ಯಾಗತ್ತೆ.
ಹೌದ್ರಿ.
ಇನ್ನೂ ಮಟ್ಟ ಫ್ರಿಜ್ ಬಂದಿಲ್ಲ. ಮೊನ್ನೆ ಫ್ರಿಜ್ಜಿಗೆ ಪೇಡೆ ತರಿಸಿ, ಹೂ ತರಿಸಿ, ಎಲ್ಲ ತರಿಸಿ ಈಗ.
ಅವ್ರಲ್ಲಿ ಅಂಗಡಿ ಒಳಗೆ ಡಮ್ಮಿ ಇಟ್ಟಿರ್ತಾರ ತೋರ್ಸಾಕ. ಮತ್ ಮ್ಯಾಲೆಲ್ಲ ಪ್ಯಾಕಿಂಗ್ ಮಾಡಿ ಗಾಡ್ಯಾಗ ಕಳಿಸ್ಬೇಕಲ್ಲ.
ಹೌದು.
ಏನಾತ್ರಿ, ಬಂತ್ರಿ?
ಅಂತೂ ಇಂತೂ ನಾವು ಬಂದ 2 ತಾಸಿನ ಮ್ಯಾಗ ಫ್ರಿಜ್ ಬರಾಕತ್ ಮನಿಗೆ.
ಹೌದ್ರಿ?
ಹಾಂ.
ನಮ್ಮ ಸಾನ್ಯಾನ ಬಂದ್ಲ, ಚಲೋ ಆತ್.
ನೋಡೋರು ಬಂದಾರಂತೆ.
ಗಾಡಿ ತೊಗೊಂಬಂದ್ರಂತೆ.
ಹಾಂ.
ನಡಿ.
ನಾವು ಬರ್ತೀವಿ.
ಬರಾಕತ್ತೈತ್ರಿಪ್ಪ ಗಾಡಿ. ಅದ ಗಾಡಿ ಒಳಗನ ಹಾಕಿ ಕಳ್ಸ್ಯಾರ ಅವ್ರು. ಅದು ಅಲ್ಲಿಂತ್ರ ಇಲ್ಲಿ ತೊಗೊಂಬಂದು ಇಳ್ಸಾಕ 400 ರೂಪಾಯಿ ನೋಡ್ರಿ ಆ ಗಾಡಿಗೆ. ತಮ್ಮನ್ನ ಬಂತ?
ಹಿಂಗೈತೆ ಅದ ಇದು.
ಏನ?
ಆಟೋ.
ಜರ ನಗಾಕುಂತಾವಲ್ಲ ಯಾಕ? ಜರ ನಗಾಕತ್ತಾವಲ್ಲ ಜರ, ಯಾಕ ಹೇಳ ಬಾ ಇಲ್ಲಿ.
ಏನೋ ಫ್ರಿಜ್ ತೊಗೊಂಬಿಟ್ಟೇವಿ. ನೀನು ಬರೀ ಫ್ರಿಜ್ ಅನ್ನಾಕೈತಿ, ಈಗನು ಫ್ರಿಜ್ ಅನ್ನಾಕತ್ತಾಳೆ, ನಾನು ಫ್ರಿಜ್ ಅನ್ನಾಕತ್ತೀನಿ, ಇವರು ಫ್ರಿಜ್ ಅನ್ನತ್ತಾರ ಅನ್ನಾರು.
ಯಾಕ್ರಿ ಲೇಟ್ ಯಾಕೆ ಮಾಡಿದ್ರಿ?
ಟ್ರಾನ್ಸ್ಪೋರ್ಟ್ ಹಾಕೋದಿತ್ತು ರೀ.
ಹೌದಾ?
ಬುಧವಾರ ಲಘು ಬಂದ್ ಮಾಡ್ತೇನೆ ಅಂತಂದ ಅವ.
ಅಲ್ಲಿ ಹೋದ್ರ?
ಫ್ರಿಜ್ ಅಂತ ಈಗ ಗಾಡಿಲಿಂತ್ರ ತಳಗ ಇಳಿಸ್ಕೊಂಡ್ರು ಬಾಬಾ ಅದೆಲ್ಲ ಕೂಡಿ ಅಲ್ಲೇ ಇಟ್ಟಿರು ತಳಗ. ಯಾಕಂದ್ರ ಮುನ್ನ ಸುಲ್ತಾನ್ ಬಂದ್ಮೇಲೆ ಪೂರ ಮ್ಯಾಲ ತೊಗೊಂಬಂದ್ರ ಆತ ಅಂತ ಹೇಳಿ. ಯಾಕ ವಜ್ಜೆ ಐತಲ್ರಿ ಅದ, ಅದಕ್ಕೆ ಅವರು ಬಂದ್ರಿ. ಈಗ ನಮ್ಮ ಮನೆಯವರು ಮುನ್ನಾ ಸುಲ್ತಾನ್ ಎಲ್ಲಾರು ಕೂಡಿ ತೊಗೊಂಬರತ್ತಾರ.
ಪಹಲೆ ಹೌದು. ಏನು ಹೇಳಿದೆ? ಟಿವಿ.
ಮುನ್ನ ಬಾ, ಚಾ ಕುಡುವಂತೆ. ಏ ಬಾರ.
ಕೆಲಸ ಆಯ್ತು ಮಮ್ಮಿ ಸ್ವಲ್ಪ.
ಇಲ್ಲಿ ಬಾ, ಹೋಗಂತೆ.
ಪೇಮೆಂಟ್ ತಗೊಂಡಿದ್ದೆ.
ಪಪ್ಪ, ಈಗೇನು ಅನ್ಬಾಕ್ಸಿಂಗ್?
ಅನ್ಬಾಕ್ಸಿಂಗ್.
ಬ್ಯಾಕ್ ಸೈಡ್ ಇದು.
Back side.
ಹಗರ್ ಪಪ್ಪ, ಅಲ್ಲಿ ಮ್ಯಾಕ್ ಫ್ಯಾನ್ ಐತಿ.
ಬಿಟ್ಟ.
Fan fan.
ಈಗ ಆಮೇಲೆ ಒಂದು ಸ್ವಲ್ಪ ಫಸ್ಟ್ ಫ್ರಿಜ್ ತಗೋ ಹೊರಗೆ.
ಈ ಕಲರ್ ತಗೊಂಡಿರೇನ?
ಚಾಯ್ಸಿಂಗ್ ಇದೆ.
ಕಿಚನ್ ಫ್ರಿಡ್ಜ್ ಡಿಫ್ರೆಂಟ್ ಆಗಿರ್ತಾವ. ಎಷ್ಟು ಇಯರ್ ವಾರಂಟಿ ಇದೆ? 10 years warranty.
ಮತ್ತೆ ಇದೇ ನೋಡೋಣ ಥರ್ಮಾಕೋಲ್ ತೆಗಿಂದ.
ಅದನ್ನ ಅದು ಎತ್ರಿ, ಆ ಸ್ಟ್ಯಾಂಡ್ ಮೇಲೆ ಇಡ್ರಿ. ಫ್ರಿಜ್ ಸ್ಟ್ಯಾಂಡ್ ಮೇಲೆ ಇಟ್ಟು ಅದನ್ನ ಆ ಜಾಗಕ್ಕೆ ಸರಿಸ್ಬಿಡ್ರಿ ಅಷ್ಟ. ಹಳೆಗಳು ಏನು ಹರಿಬೇಡ್ರಿ, ನಾಳೆ ಪೂಜೆ ಮಾಡೋ ಮಟನ. ಸನಿ, ಅದ್ರ ಹಾಳೆ ಅದಕ್ಕೆ ಹಾಕ, ಅದು ಇದಾಗಂಗಿಲ್ಲ, ರಾಡಿ ಆಗಂಗಿಲ್ಲ. ಹಗರ.
ಸರಿ.
ಹ್ಮ್.
ಹೌದಾ?
ಎಷ್ಟು ಕರೆಕ್ಟ್ ಐತ್ರ ಅದು.
ನೋಡು ಮತ್ತೆ ಮುಂದೆ
ಏ ಬ್ಯಾ ಬ್ಯಾ ಬಿಡ, ಅದು ಗಾಡಿ ಬಿಟ್ಟೈತ್ ತಗೋರಿ.
ಯಾಕಂದ್ರೆ ಫ್ರಿಜ್ ಯಾವಾಗಲೂ ಗಾಡಿ ಬಿಟ್ಟಿರ್ಬೇಕು ಅವು.
ಗಾಡಿ ಬಿಟ್ಟೈತ್ರಿ ಅದ. ಗಾಡಿ ಎಷ್ಟೊಂದು ಗಾಡಿ ಇದೈತದ.
ಏನಾತೆ, ಮನೆಗೆ ಫ್ರಿಜ್ ಬಂತ ಕೆಲಸ ಭಾಳ ಆತೆ.
ಮತ್ತೆಲ್ಲ ಶಿಫ್ಟ್ ಮಾಡ್ಬೇಕಲ್ರಿಪ್ಪ, ಒಂದ್ ಸಾಮಾನ್ ಎಲ್ಲ ಶಿಫ್ಟ್ ಮಾಡಕ ನನಗ ಗೊತ್ತನ ಆಗವಲ್ತು.
ನೋಡ್ರಿ, ನಮ್ಮ ಕಂಪ್ಯೂಟರ್ ಇಲ್ಲಿತ್ತೆ. ಅಂದ್ರೆ ಫ್ರಿಜ್ಜಿನ ಜಾಗದಾಗ ಕಂಪ್ಯೂಟರ್ ಇತ್ತೆ. ಈಗ ನೋಡ್ರಿ, ಕಂಪ್ಯೂಟರ್ ಇಲ್ಲಿ ಶಿಫ್ಟ್ ಆಗೈತಿ.
ಯಾರ ನಸ್ರನ ಹೊಂಟ್ರೆ? ನಸ್ರ, ನಾಳೆ ಬಾರ್ವಾ ಜಲ್ದಿನ, ಪೂಜೆ ಮಾಡನ್ರಿ.
ಏನ್ ಮಾಡೋಣ?
ಪೂಜೆ ಪಾತ ಪಾತ ಕೊಡ್ಸಾನ, ಪೂಜೆ ಮಾಡ್ಸಾನ.
ಯಾವ್ದು ಮಾಡ್ತಿ ಅದನ್ನ ಹೇಳಿ ಫಸ್ಟ್.
ಎರಡು ಮಾಡಮ್ ಬಾ, ಎರಡು ಮಾಡೋಣ.
ಆಯ್ತು, ಬರ್ತೇನೆ. ಎಷ್ಟು ಗಂಟೆ ಮಾಡತ್ರಿ?
ನಾ ಫೋನ್ ಹಚ್ತೀನಿ ಬಾ, ಎಲ್ಲ ರೆಡಿ ಮಾಡಿ ಮೇಲೆ. ಹಾಂ, ಅಷ್ಟೊಂದು ನಿನ್ ಕೆಲಸನ ಆಕತ್ತೆ. ಈಗ ಸಂಜೆ ಮುಂದೆ ಮಾಡ್ಬೇಕಂತ ಅದೇ ಅಂಗಡಿಗೆ ಹೋಗ್ತಾರವ, ಅದಕ್ಕೆ ಬಾ ಲಗುನ.
ನಾಳೆ ಬರ್ತೇನೆ ತಗೋ.
ಹಾಂ, ಹುಷಾರ್ ಅವ್ರವ, ಅಲ್ಲಿ ರಜೆ ಐತಿ.
ಹ್ಞೂ, ಎಲ್ಲ
ಸಾಯಿನಗರ ಫುಲ್ ಭರ್ಯಾನ.
ಚಚ್ಚಿ ಬರ್ತೇನೆ ತಗೋ.
ಹಾಂ ಅಮ್ಮ, ಹೋಗ್ ಬಾ, ಹುಷಾರ್ ಹೋಗೇನ. ಬಾಯ್ ಬಾಯ್ ಸುಮ್ಮ.
ಮಮ್ಮಿ.
ಓಮ್.
ಈಗ ಚಾಕ ರೆಡಿ ಮಾಡತ್ತಿ?
ಗ್ಯಾಸ್ ಅದನ್ನೆಲ್ಲ ತೊಳ್ಕೊಂಡೆ. ಚಾ ಇಡ್ತೀನಿ, ಆಮೇಲೆ ನಿನಗೇನೋ ಸ್ವಲ್ಪ ಕಟ್ಕೊಂತ ಹೋಗಕ್ಕೆ ಮಾಡ್ತೀನಿ. ಆಮೇಲೆ ತಲೆ ಬಾಸ್ತೀನಿ.
ಮಮ್ಮಿ, ನನಗೆ ಇವತ್ತು ಇದಕ್ಕೆ ಕಟ್ತಿ?
ಏನು?
ಪುಳಿಯೋಗರೆ.
ಪುಳಿಯೋಗರೆ ಪಾಕೆಟ್ ಇಲ್ಲ ತಮ್ಮ, ಪಾಕೆಟ್ ತೊಗೊಂಬರ್ಬೇಕು.
ಇವತ್ತು ನೋಡ್ರಿ, ಮಳೆ ಮಾಡಂತೂ ಭಾಳ ಆಗೈತ್ರಿಪ್ಪ. ಹಂಗೆ ಬೆಳಗ್ಗೆ ಎದ್ದು ಇವತ್ತು ಜಿಟಿ ಜಿಟಿ ಮಳೆ ಚಾಲು ಐತ್ರಿ. ಸ್ವಲ್ಪ ಈಗ ಮಳೆ ಕಡಿಮೆ ಆಗೈತಿ. ಆಮ್ಯಾಗ ಇವತ್ತು ಏನೈತ್ರಿಪ್ಪ ಅಂದ್ರೆ 24% ಐತ್ರಿ ಮಳೆ ಆಗೋ ಚಾನ್ಸ್. ಏನು ಮನಿ ಕ್ಲೀನಿಂಗ್?
ಹಾಂ ರೀ.
ಲಘು ಲಘು ಮಾಡ, ಇನ್ನೂ ಮಾಡುವಂಥ ಕೆಲಸ ಭಾಳ ಅದಾವು.
ತಡ್ರಿ, ಈಗ ಹುಡುಗರು ಕಳ್ಸೋದ ಎಷ್ಟು ತಕನ ಸರಿ ಬಿದ್ದು ಒಗದ್ ಹಾಕಿದೆ, ಬಂಡೆ ತಿಕ್ಕಿದೆ. ಈಗ ಎಲ್ಲ ನೆಲ ಫಲ ಒರ್ಸ್ಕೊಂಡ್ ಜಳಕ ಮಾಡಿ ಹೋಗಿ ಚುಮ್ಮರಿ ಅಡಿಕೆ ಎಲಿ ತೊಂಬರನ್ರಿ. ತೊಗೊಂಡ್ ಅಮ್ಮಾಗ ಅದು ಫೋನ್ ಹಚ್ಚನ್ರಿ. ಫೋನ್ ಹಚ್ಚಿದ ಮೇಲೆ ಸ್ಟಾರ್ಟ್ ಮಾಡೋಣಂತ್ರಿ ಪೂಜೆ ಮಾಡಕ್ಕೆ.
ನೀನು ಎಲ್ಲ ಬರ್ಕೊಂಡಿ ಪೇಪರ್ನಾಗ?
ಏನ್ರಿ?
ಏನೇನು ಬೇಕು, ಏನೇನು ಬೇಡ ಎಲ್ಲ.
ಬರ್ರಿಪ್ಪ.
ನೋಡ್ರಿ ಹೆಂಗೈತಿ ರೋಡ್, ಕಚಲ್ ಪಚಲ್. ಮಳಿ ಒಂದು, ಆಮ್ಯಾಗ ಇಲ್ಲಿ ಕೆಲಸ ಒಂದು ಮಾಡಾಕತ್ತಾರೆ. ಇವತ್ತು ಗುರುವಾರ.
ಹೌದ್ರಿ.
ಮಾರ್ಕೆಟ್ ಮಾಡೇ ಬಿಡ್ತೇನೆ.
ಈಗ ತುಟ್ಟಿ ಹಚ್ಚಿರ್ತಾರ ಬಿಡ್ರಪ್ಪ, ಈಗ 10 ರೂಪಾಯಿ ಬಿಟ್ಟು ಇರಂಗಿಲ್ಲ ಈಗ.
ಅಂದ್ರೆ ಸಂಜೆ ಮುಂದೆ ಹಂಗೆ ಕೊಡ್ತಾರನ?
10 ರೂಪಾಯಿ ಬಿಟ್ಟು ಇರ್ತಾವ ಅವಾಗ.
ಹಾಂ ಹಾಂ
ಈಗ 10 ರೂಪಾಯಿ ಬಿಟ್ರಲ್ಲ, ಪಾವು ಕಿಲೋ ಗಟ್ಲೆ ಕೊಡ್ತಾರೆ ಈಗ.
ಹೌದನ? ನೀ ಯಾವಾಗ ತೊಗೊಂಡ್ರು ಅಷ್ಟೇ.
ಬೇಕಂಬರ್ರಿ ನೋಡಂತ್ರಲ್ಲ ತಡ.
ತರಕಾರಿ ಹಾಕಿನ ಈ ಸೊಪ್ಪಿಗೆ ಫಸ್ಟ್ ಐತಲ್ಲ, ಕಡಿಮೆ ಕೊಡ್ತಾರ ಸಂಜೆ ಮುಂದೆ ಅಂತ ಹೇಳಿದ್ರೆ. ಆಮ್ಯಾಗೆ ಉಳ್ಳಾಗಡ್ಡಿ, ಆಲೂಗಡ್ಡಿ, ಟಮಾಟೆ ಏನದಾವಲ್ಲ, ನೀವು ಸಂಜೆಗೆ ತೊಗೊಂಡ್ರು ಅಷ್ಟೇ ರೇಟ್, ಬೆಳಿಗ್ಗೆ ತೊಗೊಂಡ್ರು ಅಷ್ಟೇ ರೇಟ್. ನೋಡ್ರಿ, ಮಾರ್ಕೆಟ್ ಇಲ್ಲಿ ಮಟ್ಟ ಐತಿ. ತೆಂಗಿನಕಾಯಿ ಮಸ್ತ್ ಅದ ನೋಡ್ರಿ.
ಹೋದಯ.
ದುಂಡಗ. ये 30 है, 40 क्या?
ಬೀಸು 40. ಇದು 30 ರೀ.
ಕನ್ನಡ.
ಹಿಂದಿ ಬಿ ಆತಲ್ಲ.
हाँ, ये 30 40, ಇದು 30, ಅದು 40. ಇದು 30, ಅದು 40.
30 ರೂಪಾಯಿ ಕರ್ದೇವು.
ಆ ಕಡೆ ಏನ್ರಿಪ್ಪ ಅಂದ್ರೆ ಕೆಲಸ ಮಾಡಾಕತ್ತಾರ್ರಿ. ಹಿಂಗಾಗಿ ಅಂಗಡಿ ನೋಡ್ರಿ ಎಲ್ಲಿ ಮಟ್ಟ ಹಾಕಾಗಿದೆ. ಹಿಂಗೂ ಐತ್ರಿ, ಹಿಂಗೂ ಅಂಗಡಿ ಹಚ್ಚಾರ, ಈ ಕಡೆ ಅಂಗಡಿ ಹಚ್ಚಾರ, ಎಲ್ಲಿ ಬೇಕಲ್ಲಿ ಅಂಗಡಿನ ಅಂಗಡಿ ರೀ. ಅದ ಕೆಲಸ ಮುಗಿಯೋ ಮಟ್ಟ ರೋಡಿಂದ ಅದಲ್ಲ. ಇಲ್ಲಿ ನೋಡ್ರಿ, ಪೈನಾಪಲ್ ಅದಾವು, ಪಪ್ಪಾಳಿ ಐತಿ, ಕ್ಯಾರೆಟ್ ಅಂತೂ ಫುಲ್ ಮಸ್ತ್ ಫ್ರೆಶ್ ಐತಿ. ಹೆಂಗಂತ ಟಮಾಟಿ? 25. ಹೆಂಗಂತ?
15 ರೂಪಾಯಿ ಒಂದು ಅಂತ.
15 ರೂಪಾಯಿ ನಾಲ್ಕಂತ? ಎರಡು?
ಏ, 5 ರೂಪಾಯಿ ಮಾಡ್ಕೊಡ ಅಜ್ಜ. ಬರ್ದ ತಗೋರಿ. ಎರಡು ಮಾಡ್ರಪ್ಪ, 10 ರೂಪಾಯಿ ಕೇಳಿ.
ಬಾ ಮಾಡಬೇಡ, ಸುಮ್ ತಗೋ. ಎಲಿ ಮಾತ್ರ ಇವತ್ತು ಬೇಕಾ ಬೇಕ್ರಿ. ಎಷ್ಟು ಅಂತ? 1000?
ಒಂದು 10 ರೂಪಾಯಿ ಕರೆಯಲ್ಲಿ ಕೊಡ್ರಿ, 10 ರೂಪಾಯಿ ಅವು ಕೊಡ್ರಿ.
10 ರೂಪಾಯಿದು?
ಬ್ಯಾಡ ಅಜ್ಜ.
ಅಲ್ಲ, ನಿನಗ ಬೇಕು ತಿನ್ನಕಂತ ಇದ್ರು ಇಲ್ಲಿ.
ಅವು 10, ಅವು 10 ಕೊಡ್ರಿ. ಇಲ್ಲ, 20 ರೂಪಾಯಿ ಅವನ್ನ ಕೊಟ್ಬಿಡ್ರಿ. ಹಾಂ. ಇನ್ನೊಂದ ಕೊಡ್ರಿ ಸರಿ ಇಲ್ಲಿ.
ತಗೋ, ಈಗ ಮಳೆಗಾಲ ಐತಿ, ಸುಮ್ಮನೆ ಎಲೆ ಅಡಿಕೆ ಹಾಕೋದು ಹ್ಯಾಂಗ್ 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 ಮಾಡ್ಕೊಂಡ್ ಕುಂದ್ರಂತಿ.
ಅಜ್ಜ, ಏನೋ ಕೊಡ್ರಿ ಕರೆ.
ಚೌಳಿಕಾಯಿ, ಮೆಣಸಿನ್ಕಾಯಿ, ಚೌಳಿಕಾಯಿ ಮಸದಲ್ಲ ಇವು.
ಇಳೆ ಅವ ಚಲೋ.
ಹಾಕ್ರಿ. ಕರಿಬೇವು ವಾಸನೆ ನೋಡ್ರಿ ಯಾವ ಪರಿ ಐತಿ, ಘಮ್ ಅಂತ.
ನೋಡ್ರಿ, ನಾವು ಬಂದಿದ್ದು ಚುಮ್ಮರ್ ತೊಗೊಳಕ. ಬ್ಯಾಗ್ ತೊಗೊಂಡೆ ಮತ್ತು ಎಲ್ಲ ಸಸ್ತಾ ಇತ್ತು ರೀ, ಹಂಗಾಗಿ ತೊಗೊಂಡಿರ್ಪ ನಾನು. ಇಲ್ಲೆಲ್ಲ ಕಾಯಿಪಲ್ಯ ಮತ್ತೆ ಬರ್ಬೇಕಂದ್ರೆ ಮಳೆಗೆ ಹತ್ತೈತೆ ಅಂದ್ರೆ ಬರೋಕೆ ಆಗಂಗಿಲ್ಲ.
ಮತ್ತೆ ಆಗೋದಿಲ್ಲ.
ಅದಕ್ಕಾಗಿ ಇಲ್ಲಿ ಅಂಗಡಿ ಬಂದು ಚುಮ್ಮರಿ ತೊಗೊಳಕತ್ತೀವಿ. ಅವ್ರ ಒಂದು ಕ್ಯಾರಿ ಬಂದು ಹಾಕಿ ಕೊಡತ್ತಾರ ಚುಮ್ಮರಿ.
ಈಗ ಖಾರ ಅದಾವಲ್ಲ?
ಖಾರ ಅದಾವ್ರಿ.
ಅದಾವಲ್ಲ?
ಹಾಲಿನ ಪ್ಯಾಕೆಟ್ ಒಂದು ತೊಗೋಬೇಕಾ? ಆತ.
ಹಾಲಿನ ಪ್ಯಾಕೆಟ್, ಮೊಸರಿನ ಪ್ಯಾಕೆಟ್.
ಮೊಸರು ತೊಗೊಂತೀರ?
ಹ್ಞೂ.
ಹ್ಞೂ, ತಗೋರಿ.
ನಮ್ಮ ಅವ್ರು ಬಂದಾರ್ರಿ ಈಗ. ಆಮ್ಯಾಗ ನಜ್ಮಾ ಬರ್ಬೇಕು, ಜಯರಾ ಬರ್ಬೇಕು, ನಮ್ಮ ಆಶಾ ಬರ್ಬೇಕು, ನಮ್ಮ ಬಾಬ್ಯಾರ್ ಬರ್ಬೇಕು.
ಹೆಂಗೈತ್ರಿ ಆಪ್? ಹೆಂಗೈತಿ ಫ್ರಿಜ್? ಚಲೋ ಐತೆ? ಕಲರ್ ಚೆನ್ನಾಗೈತೆ.
ಕಲರ್ ಎಲ್ಲಾರು ಚಾಕ್ಲೇಟ್ ಆಗಿದ್ವ. ಇದು ಚೇಂಜ್ ಆತ್ ನೋಡಿ.
ಇವ್ರ ಹೇಳಿ ಕಳ್ಸಿದ್ದ, ಎಲ್ಲಾರ ಮೇಲೆ ಚಾಕ್ಲೇಟ್ ಅವದವ, ಪರ್ಪಲ್ ಕಲರ್ ತೊಗೊಂಬ ಅಂತ ಹೇಳಿ ಕಳ್ಸಿದ್ರು.
ಚಂದ ಐತಿ ನೋಡ್ರಿ, ಕಲರ್ ಮಸ್ತ್ ಐತಿ, ಲುಕ್ ಐತಿ.
ಚಂದ ಐತಿ ಫ್ರಿಜ್.
ಚಂದ ಐತಿ. ಈಗ ಬೇಕಾ ಬಿಡ ಇವ ಅವು.
ಆ ಜಗ್ಗೇಶ್ ಫಿಲಿಂ ಒಳಗಿತ್ತಲ್ರಿ, ಒಂದ್ ಮೆಣಸಿನ್ಕಾಯಿ ಐತಿ ಇಟ್ಕೋರಿ, ಒಂದ್ ಟಮಾಟ.
ಏನ್ ತಗೋರ್ವಾ? ಎಲ್ಲಾರ ಮನೆ ಒಳಗ್ ಆಗ್ಬಿಟ್ರಿ.
ಹೌದು ಈಗ. ಇಲ್ಲ, 2 ಗಂಟೆ ರಾತ್ರಿ ಬಂದು ಕೊತ್ತಂಬರಿ ತಗೋರಿ.
ಮಲಗಿಸ ಕೊಡಂಗಿಲ್ಲ.
ರಾತ್ರಿ ಸುಮಾರು
ಅನ್ನ ಉಳ್ದೈತಿ, ಸ್ವಲ್ಪ ಅನ್ನ ಇಟ್ಕೋರಿ.
ಕೊತ್ತಂಬರಿ ಐತಿ ಇಟ್ಕೋರ, ಉಳ್ಳಾಗಡ್ಡೆ ಐತಿ ಇಟ್ಕೋ.
ಚಲೋ ಆತು, ಚಂದ ಐತಿ, ಕಲರ್ ಬಾಳ ಸೇರ್ತಿದ್.
ಏ ಲಕ್ಷ
ಸಾಕ್ರಿ ನೀವು.
ಇಟ್ಟು ಹೋರಿ ಹೋಗ ಮುಂದ. ಏನ್ರಿ ಇಟ್ಟು ಹೋರಿ.
ಆಕೈತಿ ಅಪ್ಪ.
ಹೌದ್ರಾ? ಬರ್ತೇನೆ ತಡ್ರಿ, ತಳಗಿಟ್ಟು.
ಏನ್ ಕಳ್ಸ್ರಿ, ಹೋಯ್ ತಗೊಂಡ್ಬರ್ತಾರೆ. ಏನ್ ಕಳ್ಸ್ರಿ, ಯಾರಿಗ್ ಹೋಯ್ ತಗೊಂಡ್ಬರ್ತಾರೆ?
ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತಿಲ್ಲ.
ಇಲ್ಲಿ ತಗೋರಿ, ಮನಿ ಎಲ್ಲ ಗೊತ್ತೈತ್ ತಗೋರಿ ಅವ್ರಿಗೆ, ನಮ್ಮ ಮಕ್ಕಳಿಗೆ ಹೇಳ್ರಿ.
ನಾವ್ ಸದ್ಯಪ್ಪನ ಇಟ್ಟಿರ್ತೀವಿ.
ನಮ್ಗ್ ಬಿಟ್ಟಿಲ್ಲ ಮನಿ.
ಅದಾಲಿ.
ಜಂಪರ್ ಅಂತ ಸಂಜೆ ಬರ್ತೇವೆ.
ಜೈರಾ ಬಂದಿಲ್ಲ.
ಜೈರಾನು ಬರ್ತಾರ್ರಿ ಅಂದ್ರ ಬರ್ಲಿ ಬರ್ಲಿ.
ಸ್ವಲ್ಪ ಚಾ ಮಾಡಿ ನೀನು. ಒಂದ್ ಎರಡು ಅಂತಿ, ಒಂದ್ ಬುಟ್ಟಿ ತಿಂತಿ.
ಏ ಇಲ್ರಪ್ಪ, ಅವಾಗ ತಿಂತಿದ್ದೆ ಬುಟ್ಟಿ ಯೂಸ್ ಮಾಡಿ.
ಎದಿ ಉರಿ ಹಾಕತ್ಬಿಟ್ಟಾವ ಈಗ, ಹೆಚ್ಚು ಕಡಿಮೆ ಏನ್ ತಿಂದ್ವಿ ಅಂದ್ರ.
ಸಾಕು ಸಾಕು, ಇಷ್ಟ ಸಾಕ್ರಿ.
ಅದಕ್ಕೆ ನನ್ ಕರ್ಕೊಂಡು.
ಒಂದ್ ಹನಿ ಕುಡಿ.
ಅವೇನೇ ಕಪ್ಪ?
ಅದ್ ಇದ್ರ ತಗೊಂಬಂದಿವ ಲಕ್ಷ್ಮೀ.
ಅಲ್ಲೇ ಮಣ್ಣಿನ ನಾವು. ಎಷ್ಟ್ ಅದಾವಲ್ಲ ಅವು?
ತಗೋ ಚಾಚೆ.
ಏ, ಮಸ್ತ್ ಅದಾವ ಅವು.
ಏ ಇಲ್ಲ ತಡ್ರಿ, ನಾ ಆಮೇಲೆ ಬೇಕಂದ್ರ ನಿಮ್ಮ ಮನೆಗೆ ಇದ್ದು ಕೊಡುವಂತ್ರಿ, ಈಗ ಹಾಕೊಂಡ್ ಹೋಗ್ರಿ.
ಆಶಾ ನೀನು ಚಲೋ ಬರ್ತಾನೋ ಚುಮ್ಮರಿ.
ಕರ್ತಲೆ ಕಾಕಾ ತಮ್ಮ ಜಾಕ್.
ಹಂಗ ಮತ್ತವ ನಮ್ ನಕ್ಕಮ್ಮ ಅಮ್ಮ ಅಮ್ಮ ಗರಾಮ್ ಗೊತ್ತಾತು ಬಲೆ ಸ್ವಾಮಿ.
ಮೇ ಕಾಂಕ ಹಾಕಿದ್ದು.
ಫ್ರಿಜ್ ಚಲೋ ಮಾಡಿ, ಅದ್ರಾಗ ಮೊಸರು ಐತಿ ನೋಡ ಆಶಾ, ಆ ಮೊಸರು ಚಂದ.
ಚಾಚೆ.
ಅಲ್ಲ ಐತಿ ನೋಡು.
ಅದನ್ನ ತಡಿ ಅಪ್ಪ, ಸೀರಾ ನೀಡು ತಡಿ, ಫ್ರಿಜ್ ಮುಂದಕ್ಕೆ ಎಳ್ಕಂದ ಆ ಸ್ವಿಚ್ ಹಾಕಣಂತ.
ಕರೆಕ್ಟ್ ಕುಂತ.
ಅಲ್ಲಪ್ಪ, ಅದ್ ಹಿಂದ ಸ್ವಿಚ್ ಅದಾವ ಇವು ತಕ್ಕಂದ್ ವಯರ್ ಅಲ್ಲಿ ಹಾಕಂತ ತಡಿ ಅಂದೆ.
ಹಾಕಿಲ್ಲ ನೀನು ಅದನ್ನ?
ಇಲ್ಲ ಇಲ್ಲ, ನಿನ್ನ ಹಂಗ ಇಟ್ರ ಅವ್ರು. ಇಲ್ಲ ಇಲ್ಲ ಚಾಚೆ.
ಅಲ್ಲ, ಮೊಸರು ಇಟ್ಬಿಡಲ್ಲ, ಅದಕ್ಕೆ ಏನಾಕೈತಿ?
ನಡ್ದತೆ.
ಮೊಸರು ಇಟ್ಬಿಡಲ್ಲ.
ಇಲ್ಲ ಇಲ್ಲ ಚಾಚೆ, ತಡ್ರಿ ನೀವು ಇದನ್ನ ಇದು ಅಮ್ಮ ಹಾಕಲ್ ತಡ್ರಿ ಅವನ್ನೆಲ್ಲ ಆ ಕಾಲಾಗಿನ್ ತೆಗಿಲ್ರಿ. ಕುಂದ್ರಿ ನೀವು ಫಸ್ಟ್.
सीधा बेटा हाँ.
ಮನೆ ಗಂಡ ಮನೆ.
ಫಸ್ಟ್ ಇರಮ್ಕು ಬೆಸ್ತಿ ಬಿಡಿ ಮೀ.
ಆಮ.
ಫಸ್ಟ್ ಇರಮ್ಕು ಬೆಸ್ತಿ.
ಆಜಿ.
ನಾವು ಹಚ್ಚನ್ರಿ ಮತ್ತೆಲ್ಲ.
ಹಚ್ಚಿ ಬಿಡ್ರಿ, ಹಚ್ಚಿ ಬಿಡ್ರಿ ಎಲ್ಲಾರು.
ಆ ರೀ ಪತ್ತು ಯಾಕೆ ಲಗಾ.
ಜಂಪರ್ ಅದೆಲ್ಲ ಕೊಡಕತ್ರ.
ಖುಷಿಲಿದ್ದ ಅಣ್ಣ ಸೀರೆ ತಂದಾನ, ಜಗ್ಗಿ ಬರಂಗ ಆಗ್ಲಿ, ಚಲೋ ಓಡ್ಲಿ, ಎಡವೆ ಓಡ್ಲಿ, ಚಲೋ ಆಗ್ಲಿ ಅಂತಂದು ದುವಾ ಮಾಡಿನ ಇನ್ನು ಮುಂದೆ ಚಲೋ ಆಗ್ಬೇಕು.
ದುವಾ ಮಾಡ್ರಿ.
ರೇಷ್ಮೆ ಸೀರೆ
ರೇಷ್ಮೆ ಸೀರೆ ಉಟ್ಕೊಂಡಂಗ ಆಗ್ಬೇಕು.
ದರ್ಶನ ಕಡಿಮೆ ಇಟ್ರಲ್ಲ.
ಈಗ ನೋಡಿ.
ಕಡಿಮೆ ಇಟ್ರಲ್ಲ ಅಂತ.
ಫ್ರಿಜ್ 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 ತಂದಾಗ ಖುಷಿಲಿದ್ದ ತಗೋರ್ವಾ.
ತೋರ್ ಸ್ವಿಚ್ ಹಾಕ್ರಿ ಬಿಸ್ಮಿಲ್ಲ ಅಂತ ಹೇಳಿ ಬಟನ್ ಹಾಕಿ.
ಸ್ವಂತ ಮನೆ ಆಗ್ಲಿ ಅಂತ ಆಶೀರ್ವಾದ ಮಾಡುವ.
ಈಚೆ ಕಡೆ ಹಾಕ್ರಿ. ಹಾ, ಹಂಗ ಹಾಕ್ರಿ.
ಬಿಸ್ಮಿಲ್ಲಾ ಬಿಸ್ಮಿಲ್ಲಾ. ಒಂದ್ ಪಾಕೆಟ್ ಇಡಾಕತ್ತೀನಿ, ಎರಡ್ ಆಗ್ಲಿ ಡುಮ್ ಡುಮ್. ನೋಡು.
ಎಡಕ್ಕೋರಿಗ.
ಆಗ್ಲಿ ಬಿಡಿ ಇವ.
ಹಾಕೋ ಸುಮಾರು. ಬೇಗ ಬಾ.
ಅವ ಕರೆಂಟ್ ಐತ್ ನೋಡ್ರಿ.
ಯಾರ
ಅಲ್ರಿ ಕೆಳಗೆ.
ಯಾರಿಗೆ?
ಹಾ, ಹಾ.
ಯಾರು ಹೋಗಿ ಅಬ್ಬಿ?
ಹಾ, ಇಡ್ರಿ ಇಡ್ರಿ, ನಿಮ್ಗೆ ಹೇಳ್ತಿರೋದಲ್ಲೇ.
ಬಾಗ್ಲೆ ಕಾಳತ್ತಲ್ಲ ಅವನು.
ಹ್ಮ್ ಹ್ಮ್ ಬರ್ತೀರಾ? ಹಾ ಅಪ್ಪ, ಹಾ ಮಸ್ತ್ ಬರ್ತದ.
ಜೈರಾಗ ಕೊಡ್ಬೆ.
ಹಾ ಅಮ್ಮ, ಕೊಡ್ತದ.
ಸುಮ್ಮನ್ ಬರ್ಲ.
ಹಾ ಅಪ್ಪ.
ನಜ್ಮಾ ನಸ್ರಿನ.
ಅಮ್ಮ ಕುಂದ್ರ ನೀವು ಅಡಿಗೆ ಮಾಡ್ಕೊಂಡು ಊಟ ಮಾಡಿ ಹೋಗಂತೆ. ಅಮ್ಮ ಮಧ್ಯಾಹ್ನ ಮೇಲೆ ಹೋಗಂತ ತಗೋರಿ. ಅಲ್ಲಿ ಮಟ ನಾವು ರಿಕ್ಷಾ ಹತ್ತಿಸ್ ಬರ್ತೀವಿ ತಗೋರಿ.
ಒಲ್ಲೆ ಮಕ್ಕೊತ್ತಲ್ಲಿ ಹೋಗಿ ನಾ ಸುಮ್ಮನೆ.
ಇಲ್ಲ ಮಕ್ಕೊಂತ ತಗೋರಿ.
ಒಲ್ಲೆ ಬೇ. ಬರ್ತಾನ ತಗೋ.
ಉಂಡ ಒಂದ್ ಬಿಡ್ರಿ ನೀವು ಮಧ್ಯಾಹ್ನ.
ನಾ ಒಲ್ಲೆ ಬಾ. ಬರ್ತಾನ ತಗೋರ್ಬೆ ಮತ್ತ. ಪೈಲೆ ಕ್ಯಾ
ಹಾ ಅಪ್ಪ, ಹೋಗಿ ಬರ್ರ. ಹಾ.
ಏ ಘರಾನತ್ತೆ.
ಈಗಿನ ಖುಷಿ ಆತೆ.
ಭಾಳ ಖುಷಿ ಆತ್ರಿಪ್ಪ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ.
ಜೈ ಭಾರತ್, ಜೈ ಕರ್ನಾಟಕ.